ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಕೆಂಗಲ್ ಹನುಮಂತರಾಯ ದೇವಸ್ಥಾನದ ಮುಂಭಾಗದಲ್ಲಿದ್ದೀನಿ. ಈ ಒಂದು ಕೆಂಗಲ್ ಆಂಜನೇಯ ದೇವಸ್ಥಾನವನ್ನು ಸಾಕಷ್ಟು ಜನ ನಾವು ನೋಡಿರ್ತೀವಿ, ಜೊತೆಗೆ ಕೇಳಿರ್ತೀವಿ. ಆದರೆ ಇಲ್ಲಿ ಸಾಕಷ್ಟು ಒಂದು ವಿಶೇಷವಾದಂಥ ಮಾಹಿತಿಗಳನ್ನು ನಾನು ನಿಮಗೆ ಅರ್ಪಣೆ ಮಾಡಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಮತ್ತೆ ಕಡ ಬನ್ನಿ, ಖಂಡಿತವಾಗ್ಲೂ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಕೆಂಗಲ್ ಅಂತ ಕರೀತಕ್ಕಂಥದ್ದು ಕೆಂಪು ಕಲ್ಲು ಅಂತೇಳಿ. ಸೊ ಕೆಂಪು ಕಲ್ಲು ಅಂತಕ್ಕಂಥ ಒಂದು ಕೆಂಪು ಬಂಡೆಯಲ್ಲಿ ನಿರ್ಮಿತವಾಗಿರೋದ್ರಿಂದ ಶ್ರೀಸ್ವಾಮಿಯವರ ವಿಗ್ರಹ ಅದನ್ನ ಕೆಂಗಲ್ಲು ಅಂದರೆ ಕೆಂಪು ಕಲ್ಲನ್ನ ಕೆಂಗಲ್ಲು ಅಂತ ಕರೀತಾರೆ. ಸೊ ಅದರಿಂದ ಈ ಒಂದು ದೇವಾಲಯದ ಕ್ಷೇತ್ರಕ್ಕೆ ಕೆಂಗಲ್ ಅಂತ ಒಂದು ನಾಮಾಂಕಿತವಾಗಿರತಕ್ಕಂಥದ್ದು. ತದನಂತರ ಇದನ್ನು ಪ್ರಾಚೀನ ಮೂಲಗಳಲ್ಲಿ ಏನಾದರೂ ನಾವು ನೋಡೋದಾದರೆ, ಪ್ರಾಚೀನ ಕಥೆಗಳ ಮೂಲಕ ಏನಾದರೂ ನೋಡೋದಾದರೆ ಇಲ್ಲಿ ಯಾವ ರೀತಿ ಅಂತಂದರೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಒಳಗೊಂಡಿರ್ತಕ್ಕಂಥ ಈ ಒಂದು ದೇವಾಲಯ ಆಗಿರುತ್ತೆ. ಒಂದು ವರ್ಷ ಎರಡು ವರ್ಷ ಅಲ್ಲ, ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇದೆ ಅಂತ ಇತಿಹಾಸ ಹೇಳುತ್ತೆ. ಜೊತೆಗೆ ಬ್ರಿಟಿಷರ ಕಾಲದ ಅವಧಿಯಲ್ಲೇ ದೇವಾಲಯಕ್ಕೆ ಮೈಸೂರು ದಿವಾನರು ಇದಕ್ಕೆ ಸಾಕಷ್ಟು ಒಂದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸುಮಾರು ಹತ್ತು ಎಕರೆ ಭೂಮಿಯನ್ನು ಜೊತೆಗೆ ಚಿನ್ನದ ಕಣ್ಣು ಮತ್ತು ಮೀಸೆಗಳನ್ನು ಕೊಡುಗೆಯಾಗಿ ನೀಡಿರ್ತಾರೆ. ಸೊ ಕೆಂಗಲ್ ಅಂತಕ್ಕಂಥ ಈ ಒಂದು ದೇವಾಲಯಕ್ಕೆ ಮತ್ತೆ ಪುನರ್ನಿರ್ಮಾಣ ಆಗಿರ್ತಕ್ಕಂಥದ್ದು, ಅಂದರೆ ಏನು ನವೀಕರಣ ಮಾಡಿರ್ತಕ್ಕಂಥದ್ದು, ಹೊಸ ಒಂದು ರೂಪವನ್ನು ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕೆಂಗಲ್ ಹನುಮಂತಯ್ಯನವರು ಸುಮಾರು ಈ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಲಿಕ್ಕೆ ಅರವತ್ತನೇ ಹುಟ್ಟುಹಬ್ಬದ ನೆನಪಿಗಾಗಿ ಜೀರ್ಣೋದ್ಧಾರ ಮಾಡಿದರು ಅನ್ನೋದು ಕೂಡ ಇಲ್ಲಿ ದಾಖಲಾತಿ ಇದೆ. ಜೊತೆಗೆ ಇಲ್ಲಿ ಪ್ರವಾಸಿಗರು ಹೆಚ್ಚಿಗೆ ಬರೋದ್ರಿಂದ ಇಲ್ಲಿ ಅವರ ಉಳಿವಿಗಾಗಿ ಸುಮಾರು ಹದಿನಾಲ್ಕು ಕೊಠಡಿಗಳ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿರಾಗಿರುತ್ತದೆ. ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಭಕ್ತರ ಅಭಿಪ್ರಾಯದ ಪ್ರಕಾರ ದೇವರು ವರ್ಷದ ಕಾಲದ ಪ್ರಕಾರ ಸ್ವಲ್ಪ ಸ್ವಲ್ಪವಾಗಿ ತನ್ನ ಮುಖವನ್ನು ತಿರುಗಿಸಿಕೊಳ್ಳುವ ಆಚರಣೆ ಇರುತ್ತೆ. ಅಂದರೆ ಉತ್ತರದಿಂದ ಪೂರ್ವಕ್ಕೆ, ಪೂರ್ವದಿಂದ ಉತ್ತರಕ್ಕೆ ಮುಖವನ್ನು ತಿರುಗಿಸಲಾಗಿರುತ್ತೆ ಅಥವಾ ಬದಲಾವಣೆ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆಯಾಗಿರುತ್ತೆ. ಜೊತೆಗೆ ಈ ದೇವಾಲಯವು ಮೊದಲಿಗೆ ಗರ್ಭಗುಡಿಯಷ್ಟೇ ಚಿಕ್ಕದಾಗಿತ್ತು, ಅಂದರೆ ತುಂಬ ದೊಡ್ಡದಿರಲಿಲ್ಲ, ತುಂಬ ಚಿಕ್ಕದಾಗಿತ್ತು. ಇದನ್ನು ಕ್ರಮೇಣ ಕ್ರಮೇಣ ಮೈಸೂರು ದಿವಾನರಾಗಿರ್ತಕ್ಕಂಥವರು ಇದನ್ನು ಡೆವಲಪ್ ಮಾಡಿದ್ರು. ಜೊತೆಗೆ ಇದಾದ ನಂತರ ನಮ್ಮ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆಂಗಲ್ ಹನುಮಂತಯ್ಯನವರು ಇದನ್ನು ಜೀರ್ಣೋದ್ಧಾರ ಮಾಡಿದ್ರು. ಜೊತೆಗೆ ಇದು ಮಾಡಿದ ವರ್ಷ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತೆರಡು ಸಾವಿರದ ಒಂಬೈನೂರ ಐವತ್ತರ ಆಸುಪಾಸಿನಲ್ಲಿ ಈ ದೇವಾಲಯಕ್ಕೆ ಹೊಸ ರೂಪವನ್ನು ಕೊಟ್ಟಿರ್ತಾರೆ. ಜೊತೆಗೆ ಈ ದೇವಸ್ಥಾನ ಗೋಪುರ ಆಗಿರ್ಬೋದು ಅಥವಾ ತದನಂತರ ಒಟ್ಟಾರೆ ಹೇಳೋದಾದರೆ ಸ್ನೇಹಿತರೆ, ಇದು ಏನು ಈ ದೇವಾಲಯ ಗೋಪುರ ಮತ್ತು ಅಲಂಕಾರ ಶಿಲ್ಪಗಳನ್ನು ನವೀಕರಿಸಲ್ಪಟ್ಟ ಮೇಲೆ ಹನುಮಂತಯ್ಯನವರ ಹೆಸರಿಂದಲೇ ಇದು ಕೆಂಗಲ್ ಹನುಮಂತನಯ್ಯ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದಿರುತ್ತದೆ. ಜೊತೆಗೆ ಕೆಲವೊಮ್ಮೆ ಈ ಒಂದು ದೇವಾಲಯದಲ್ಲಿ ಹಲವಾರು ಭಕ್ತಾದಿಗಳು ಕೆಲವೊಂದು ಪವಾಡವನ್ನು ನಂಬ್ತಾರೆ. ಇದರಲ್ಲಿ ಜಾತ್ರಾ ವಿಶೇಷಗಳು ಕೂಡ ವಿಶೇಷವಾಗಿರುತ್ತೆ. ಇದು ಪ್ರತಿ ವರ್ಷ ಮಕರ ಸಂಕ್ರಾಂತಿ ಸಮಯದಲ್ಲಿ ದೊಡ್ಡ ಜಾತ್ರೆಯೂ ನಡೆಯುತ್ತೆ ಈ ಒಂದು ದೇವಾಲಯದಲ್ಲಿ. ತದನಂತರ ಜಾತ್ರೆಯ ಕೇವಲ ಧಾರ್ಮಿಕವಾಗಿರದೆ ಇದರಲ್ಲಿ ಏನು ಹೇಳ್ತೀವಿ ನಮ್ಮ ಆಡು ಭಾಷೆಯಲ್ಲಿ ಪರಸೆ ಆಗ್ತಕ್ಕಂಥದ್ದು, ಅಂದರೆ ದನಗಳ ಪರಸೆ ಆಗ್ತಕ್ಕಂಥದ್ದು ಇದು ವಿಶೇಷವಾಗಿ ನಡೀತಾ ಹೋಗುತ್ತೆ. ಇಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದನೂ ಕೂಡ ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಜೊತೆಗೆ ಇಲ್ಲಿ ಏನಪ್ಪ ಮತ್ತೊಂದು ಅಂತಂದರೆ ಇಲ್ಲಿ ವಾಸ್ತವವಾಗಿ ಉಳ್ಕೊಳ್ತಕ್ಕಂಥದ್ದಕ್ಕೂ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತೆ. ಜೊತೆಗೆ ಈ ಒಂದು ಸ್ಥಳ ಬಂದು ರಾಮನಗರ ಜಿಲ್ಲೆ ಹೆಸರಿನ ಮೂಲದಲ್ಲಿ ಇರ್ತಕ್ಕಂಥದ್ದು, ಅಂದರೆ ರಾಮನಗರ ಜಿಲ್ಲೆಯ ಆಸುಪಾಸಿನಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಮತ್ತೊಂದೇನಪ್ಪ ವಿಶೇಷತೆ ಅಂತಂದರೆ ಈ ದೇವಾಲಯಕ್ಕೆ ಒಂದು ಇದನ್ನು ಮತ್ತಿನ್ನೊಂದು ಏನು ಹೇಳ್ತಾರೆ ಅಂದರೆ ಇದು ಸ್ವಯಂಭೂ ಆಂಜನೇಯ ಅಂತ ಹೇಳ್ತಾರೆ. ಸೊ ಅಂತ ಉದ್ಭವ ಆಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ಮೂರ್ತಿ ಮಾನವನ ಹಸ್ತಪ್ರತಿಮೆಯಲ್ಲ, ಪ್ರಕೃತಿಯಿಂದಲೇ ರೂಪುಗೊಂಡಿರೋ ಶಿಲಾಮೂರ್ತಿ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಉದ್ಭವವಾಗಿರ್ತಕ್ಕಂಥ ಒಂದು ಶ್ರೀ ಸ್ವಾಮಿಯವರು ಅಂತೇಳಿ. ಈ ಇದು ಬಂದ್ಬಿಟ್ಟು ಏನು ಹೇಳ್ತಾರೆ, ಸೊ ಈ ಒಂದು ವಿಗ್ರಹ ಬಂದ್ಬಿಟ್ಟು ಸೊ ಕ ಬಣ್ಣ ಬಂದು ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂಥದ್ದಾಗಿರುತ್ತೆ. ಅದಕ್ಕೆ ಇದನ್ನು ಕೆಂಗಲ್ ಅಂತಲೂ ಕೂಡ ಕರೀತಾರೆ. ಜೊತೆಗೆ ಬಲಗೈಯಲ್ಲಿ ಗದೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಎಡಗೈಯಲ್ಲಿ ಅಭಯಹಸ್ತ ಮುದ್ರೆಯನ್ನು ಹೊಂದಿರತಕ್ಕಂಥ ಈ ಮೂರ್ತಿ ಬಹು ಬೃಹತ್ ಕಣ್ಣುಗಳ ಚೈತನ್ಯದಿಂದ ಕೂಡಿರ್ತಕ್ಕಂಥದ್ದಾಗಿರುತ್ತೆ. ಅಂದರೆ ತೇಜಸ್ಸು ವರ್ತಸ್ಸು ಕೂಡ ತುಂಬ ಶಕ್ತಿಶಾಲಿಯಾಗಿರ್ತಕ್ಕಂಥ ಈ ಒಂದು ವಿಗ್ರಹ ಪ್ರತಿ ನೋಡುಗರಲ್ಲೂ ಕೂಡ ಒಂದು ಆಶ್ಚರ್ಯಕವನ್ನು ಸೂಚಿಸ್ತಕ್ಕಂಥದ್ದು. ಬಂದಂಥ ಭಕ್ತಾದಿಗಳಿಗೆ ಸಾಕಷ್ಟು ಭಕ್ತಾದಿಗಳಿಗೆ ಬೇಡಿಕೆಯನ್ನು ನೆರವೇರಿಸ್ತಕ್ಕಂಥ ಒಂದು ಶ್ರೀ ಸ್ವಾಮಿಯವರು ಈ ಒಂದು ಸ್ಥಳದಲ್ಲಿ ನೆಲೆಸಿದ್ದಾರೆ ಅಂತಕ್ಕಂಥದ್ದು ಭಕ್ತಾದಿಗಳ ನಂಬಿಕೆಯಾಗಿರುತ್ತೆ. ಜೊತೆಗೆ ಸ್ನೇಹಿತರೆ, ಪ್ರತಿ ವರ್ಷವೂ ಕೂಡ ಈ ಮೂರ್ತಿಯಲ್ಲಿ ಮುಖ ವರ್ಷಾನುವರ್ಷಕ್ಕೆ ಸ್ವಲ್ಪ ದಿಕ್ಕು ಬದಲಾವಣೆ ಆಗುತ್ತೆ ಅಂತ ಸಾಕಷ್ಟು ಜನ ಭಕ್ತಾದಿಗಳು ಹೇಳ್ತಾನೆ ಇದ್ದಾರೆ. ಇದನ್ನು ನಾವು ನೋಡೋದಾದರೆ ಜೊತೆಗೆ ಸ್ನೇಹಿತರೆ, ಈ ಒಂದು ಶ್ರೀ ಸ್ವಾಮಿಯವರ ಪೂಜಾ ವಿಧಾನಗಳನ್ನ ನೋಡೋದಾದರೆ ಇದಕ್ಕೆ ಸುವರ್ಣ ಅಲಂಕಾರ, ತುಳಸಿ, ಅರ್ಜುನ ಆಹಾರ, ಬೆಳ್ಳಿ ಅಲಂಕಾರ ಪ್ರತಿಯೊಂದನ್ನು ಬಳಸಲಾಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಪೂಜೆ ನಿಯಮಿತವಾಗಿರುತ್ತೆ. ಭಕ್ತರು ವಿಶೇಷವಾಗಿ ಬೆಲ್ಲ ಮತ್ತು ಬೆಣ್ಣೆ, ಒಡೆಮಾಲೆ ಮತ್ತು ಕೇಸರಿ ಪಾಯಸ ಮತ್ತು ಆಂಜನೇಯ ಮಂತ್ರ ಪಠಣವನ್ನು ಮಾಡಲಾಗುತ್ತೆ, ಪ್ರತಿದಿನವೂ ಕೂಡ ಮಾಡಲಾಗುತ್ತೆ. ತದನಂತರ ಬಂದ್ಬಿಟ್ಟು ವಾರದ ವಿಶೇಷತೆಗಳಾದರೆ ಮಂಗಳವಾರ ಮತ್ತು ಶನಿವಾರ ಬಹಳ ಹೆಚ್ಚಿನ ಭಕ್ತರುಗಳು ಇಲ್ಲಿ ಸೇರ್ತಕ್ಕಂಥ ಪದ್ಧತಿ ಇರುತ್ತೆ ಸ್ನೇಹಿತರೆ. ಪ್ರತಿ ಮಂಗಳವಾರ ಶನಿವಾರ ಕೂಡ ಸಾಕಷ್ಟು ಜನ ಇಲ್ಲಿ ಭಕ್ತಾದಿಗಳು ಸೇರ್ತಕ್ಕಂಥ ಅವಕಾಶ ಇರುತ್ತೆ. ತದನಂತರ ಆ ದಿನಗಳಲ್ಲಿ ಅಭಿಷೇಕ ಮಾಡಲಾಗುತ್ತೆ, ಅಭಿಷೇಕ ಪೂಜೆಯನ್ನು ಮಾಡಲಾಗುತ್ತೆ. ಅದಕ್ಕೆ ಹಾಲು, ಬೆಲ್ಲ, ತೆಂಗಿನಕಾಯಿ, ತುಳಸಿ ಮತ್ತು ಹಾಲು ಮಧುಮಿಶ್ರಿತ ಅಲಂಕಾರವನ್ನು ಕೂಡ ಮಾಡಲಾಗುತ್ತೆ ಈ ಒಂದು ಪ್ರತಿ ವಿಶೇಷ ದಿನಗಳಲ್ಲಿ. ಅದೇ ರೀತಿ ಇಲ್ಲಿ ವ್ರತವನ್ನು ಮಾಡ್ತಕ್ಕಂಥದ್ದು ಹಲವರು ಹನುಮಂತನಿಗೆ ಆಂಜನೇಯ ವ್ರತವನ್ನು ಕೈಗೊಳ್ತಾರೆ, ವಡಮಾಲೆಯನ್ನು ಅರ್ಪಣೆ ಮಾಡ್ತಾರೆ. ತದನಂತರ ಆಂಜನೇಯ ಸ್ತೋತ್ರ ಪಾರಾಯಣವನ್ನು ಕೂಡ ಮಾಡ್ತಾರೆ. ನೂರೆಂಟು ಬಾರಿ ಆಂಜನೇಯ ಗಾಯತ್ರಿ ಮಂತ್ರವನ್ನು ಕೂಡ ಇಲ್ಲಿ ಪಠಣ ಮಾಡಲಾಗುತ್ತೆ. ಜೊತೆಗೆ ಮಕರ ಸಂಕ್ರಾಂತಿ ಹಾಗೂ ಹನುಮ ಜಯಂತಿಯ ಹಬ್ಬಗಳಲ್ಲಿ ವಿಶೇಷ ಮೂರ್ತಿ ಅಲಂಕಾರ, ಅಭಿಷೇಕ, ಹೋಮ ಹವನಗಳನ್ನು ಮತ್ತು ಶ್ರೀ ಸ್ವಾಮಿಯವರ ರಥೋತ್ಸವವನ್ನು ನಡೆಸಲಾಗುತ್ತೆ. ಆದರೆ ಇಲ್ಲಿ ಭಕ್ತರು ಆಂಜನೇಯ ಕೈಗೊಂಡ ಪ್ರತಿಯೊಂದು ಹರಕೆ ವಿಶೇಷತೆಗಳು ಕೂಡ ಇಲ್ಲಿ ತುಂಬ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ವಿಶೇಷವಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಶಕ್ತಿ, ಧೈರ್ಯ, ಆರೋಗ್ಯ ಮತ್ತು ದುಷ್ಟಶಕ್ತಿಗಳ ನಿವಾರಣೆಗೆ ಕೆಂಗಲ್ ಆಂಜನೇಯ ಸ್ವಾಮಿಯವರಿಗೆ ಪ್ರಾರ್ಥನೆಯನ್ನು ಮಾಡಲಾಗುತ್ತೆ. ಬಂದಂಥ ಭಕ್ತಾದಿಗಳೆಲ್ಲರಿಗೂ ಕೂಡ ಕೋರಿಕೆಯನ್ನು ಶ್ರೀ ಸ್ವಾಮಿಯವರು ನೆರವೇರಿಸ್ತಾರೆ ಅಂತಕ್ಕಂಥದ್ದು ಇಲ್ಲಿಯ ಭಕ್ತರ ನಂಬಿಕೆಯಾಗಿರುತ್ತೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇಲ್ಲಿ ರಾಮಾಯಣಕ್ಕೆ ಸಂಬಂಧಿಸಿದಂಥ ಒಂದು ಕಥಾ ಸಂಚಿಕೆಯನ್ನು ಕೂಡ ಇಲ್ಲಿದೆ. ರಾಮಾಯಣದಲ್ಲಿ ಹನುಮಂತನ ಸೀತೆ ಅನ್ವೇಷಣೆಗೆ ಲಂಕೆಗೆ ಹಾರು ಹೋಗುವ ಮೊದಲು ಈ ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದರು ಅನ್ನೋ ಒಂದು ನಂಬಿಕೆ, ಸ್ಮರಣೆಯೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಇದೆ. ಆ ಪೈಕಿ ಈ ಒಂದು ಸ್ಥಳ ನೋಡೋದಾದರೆ ಕೆಂಗಲ್ಲಿಲ್ಲಿ ಹನುಮಂತಯ್ಯ ವಾಯುಶಕ್ತಿಯಿಂದ ಉಕ್ಕಿ ತುಂಬಿ ಬಂದ ಬಂಡೆಯ ಮೇಲೆ ತನ್ನ ಶಕ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು ಎಂದು ಹೇಳ್ತಾರೆ. ಅದರಿಂದ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂಡೆಯಿಂದ ಉದ್ಭವವಾದಂಥ ಮೂರ್ತಿಯನ್ನು ಕೆಂಗಲ್, ಅಂದರೆ ಕೆಂಬಂಡೆಯಿಂದ ಮೂಡಿ ಬಂದಂಥ ಮೂರ್ತಿಯನ್ನು ಕೆಂಗಲ್ಲು ಅಂತ ಕರೀತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಮಾಹಿತಿ ಇದೆ ಸ್ನೇಹಿತರೆ. ಅದೇ ರೀತಿ ಹನುಮಂತನು ತಾಯಿ ಅಂಜನಾದೇವಿ ತಪಸ್ಸು ಮಾಡ್ತಿದ್ದ ಸಂದರ್ಭದಲ್ಲಿ ವಾಯುದೇವರು ಅವರ ಅನುಗ್ರಹದಿಂದ ಹನುಮಂತ ಜನಿಸಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಜನನದ ನಂತರ ಹನುಮಂತನು ಶಿಶುಸ್ಥಿತಿಯಲ್ಲಿ ಸೂರ್ಯನ ಹಣ್ಣನ್ನು ತಿನ್ಲಿಕ್ಕೆ ಹೋದ ಅನ್ನೋದು ಕೂಡ ನಮಗೆಲ್ಲರಿಗೂ ಗೊತ್ತಿರುತ್ತೆ. ಆದರೆ ಆ ಒಂದು ಶಕ್ತಿಯ ಚಿಹ್ನೆ ಅನೇಕ ಸ್ಥಳಗಳಲ್ಲಿ ನಮಗೆ ಪ್ರಕಟಿತವಾಗಿರ್ತಕ್ಕಂಥದ್ದು. ಅದರಲ್ಲಿ ಕೆಂಗಲ್ ಆಂಜನೇಯನು ಕೂಡ ಒಂದಾಗಿದೆ ಅಂತಕ್ಕಂಥದ್ದು ಕೂಡ ಲಿಖಿತವಾಗಿ ನಮಗೆ ಕೆಲವೊಂದು ಇತಿಹಾಸದಲ್ಲಿ ತಿಳಿಸಲಾಗುತ್ತಾ ಇದೆ. ನಂತರ ಇಲ್ಲಿ ಒಬ್ಬ ಇನ್ನೊಂದು ಮತ್ತು ಇದೊಂದು ಕಥೆ ಇದೆ. ಸೊ ಕೆಂಗಲ್ ಹತ್ರದ ಪ್ರದೇಶದಲ್ಲಿ ಒಬ್ಬ ಭಕ್ತ ಆಂಜನೇಯ ಆರಾಧನೆಗೆ ಜಪ ಮಾಡ್ತಿದ್ದಾಗ ಒಂದು ಕೆಂಪು ಬಂಡೆಯ ಮೇಲೆ ಹನುಮಂತನ ರೂಪ ಕಾಣಿಸ್ತು. ಅದನ್ನು ಕಂಡ ಜನರು ಅದೇ ಸ್ಥಳದಲ್ಲಿ ಆರಾಧನೆ ಪ್ರಾರಂಭಿಸಿದರು. ಹೀಗೆ ಸ್ವಯಂ ಮೂರ್ತಿಯಾದಂಥ ಕೆಂಗಲ್ ಆಂಜನೇಯ ಸ್ವಾಮಿಯವರು ಹಂತ ಹಂತವಾಗಿ ಬೆಳೆದು ಇವತ್ತು ಜಗತ್ ಪ್ರಸಿದ್ಧಿ ಆಗ್ತಾ ಇದೆ ಅಂತದ್ದೊಂದು ಕೂಡ ಶ್ರೀ ಸ್ವಾಮಿಯವರಲ್ಲಿ ಇತಿಹಾಸ ಇರತಕ್ಕಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಕೂಡ ಹನುಮಂತನ ಜೀವಂತ ಶಕ್ತಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅಂತೇಳಿ ಪ್ರತಿಯೊಬ್ಬರು ಕೂಡ ಆರಾಧನೆಯನ್ನು ಮಾಡ್ತಾರೆ. ತದನಂತರ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಅಂತ ಹೇಳೋದಾದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ಬದಲಾವಣೆಯನ್ನು ಕಾಣ್ತಾ ಹೋಗ್ತಾರೆ. ತಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ಕಳೆದು ಹಲವಾರು ರೀತಿಯಲ್ಲಿ ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಪ್ರತಿ ಮಂಗಳವಾರ, ಪ್ರತಿ ಶನಿವಾರನೂ ಕೂಡ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಭಕ್ತಿಪೂರ್ವಕವಾಗಿ ಇಲ್ಲಿ ಪೂಜೆಯನ್ನು ಸಲ್ಲಿಸಿ, ಜೊತೆಗೆ ಇಲ್ಲಿರ್ತಕ್ಕಂಥ ಕಲ್ಯಾಣಿಯಲ್ಲಿ ನೀರನ್ನ ಪ್ರೋಕ್ಷಣೆ ಮಾಡಿ ಶ್ರೀ ಸ್ವಾಮಿಯವರ ದರ್ಶನವನ್ನು ಪಡೆದು ಅವರು ಸಾಕಷ್ಟು ಹರಕೆಯ ರೂಪದಲ್ಲಿ ಪೂಜೆಯನ್ನು ಸಲ್ಲಿಸಲಾಗತ್ತೆ. ತುಂಬ ಕೆಲವರು ಇಲ್ಲಿ ಸ್ವೀಟನ್ನು ಅಂದರೆ ಸಿಹಿ ಪದಾರ್ಥಗಳನ್ನು ಪ್ರಸಾದವಾಗಿ ಅರ್ಪಣೆ ಮಾಡಿದರೆ, ತದನಂತರ ತುಂಬ ಜನಗಳು ಇಲ್ಲಿ ಶ್ರೀ ಸ್ವಾಮಿಯವರಿಗೆ ಮಾಂಸಾಹಾರವನ್ನು ಕೂಡ ಇಲ್ಲಿ ಪ್ರಸಾದ ರೂಪದಲ್ಲಿ ಮಾಡ್ತಕ್ಕಂಥದ್ದುಂಟು. ಅಲ್ಲಿ ಅವ್ರಿಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳೀಲಿ ಅಂತೇಳಿ ಬಂದು ಇಲ್ಲಿ ಭಗವಂತನ ಸೇವೆಯನ್ನು ಅರ್ಪಣೆಯನ್ನು ಪೂಜೆಯಲ್ಲಿ ಅರ್ಪಣೆ ಮಾಡಿ ಅವ್ರಿಗೆ ಇಷ್ಟಾನುಸಾರ ಅವರ ಶಕ್ತಿಯನುಸಾರ ಶ್ರೀ ಸ್ವಾಮಿಯವರಿಗೆ ಏನು ಮೇಕೆ ಕೋಳಿ ಪ್ರತಿಯೊಂದು ಕೂಡ ಇಲ್ಲಿ ಅರ್ಪಣೆಯನ್ನು ಮಾಡಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡ್ತಕ್ಕಂಥದ್ದು ಕೂಡ ಪದ್ಧತಿಯನ್ನು ಕೂಡ ಈ ಒಂದು ಕ್ಷೇತ್ರದಲ್ಲಿ ನಡೆಯುತ್ತೆ ಸ್ನೇಹಿತರೆ. ತದನಂತರ ನಾವು ಹೇಳ್ತಾ ಹೋದರೆ ಸಾಕಷ್ಟು ಈ ಒಂದು ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ಬೋದು ಸ್ನೇಹಿತರೆ. ಮತ್ತೊಮ್ಮೆ ನಾನು ನಿಮಗೆ ಈ ಒಂದು ಸ್ಥಳ ಎಲ್ಲಿದೆ ಅನ್ನೋದಾದರೂ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ರಾಮನಗರ ಜಿಲ್ಲೆ ಆಸುಪಾಸಿನಲ್ಲಿರ್ತಕ್ಕಂಥದ್ದು. ಬೆಂಗಳೂರಿಂದ ಸುಮಾರು ಅರವತ್ತು ಕಿಲೋಮೀಟ್ರ್ ಇದೆ, ರಾಮನಗರದಿಂದ ಹದಿನೈದು ಕಿಲೋಮೀಟ್ರ್ ಇದೆ, ತದನಂತರ ಮೈಸೂರಿಂದ ಬರೋದಾದರೆ ತೊಂಬತ್ತು ಕಿಲೋಮೀಟ್ರ್ ಇದೆ. ಇದು ಬೆಂಗಳೂರು ಮತ್ತು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತಕ್ಕಂಥದ್ದು. ನೀವು ಬೆಂಗಳೂರಿಂದ ಹೋಗ್ಬೇಕಾದ್ರೆ ಬೆಂಗಳೂರು ಕೆಂಗಲ್ ರಾಮನಗರ ಮಾರ್ಗದಲ್ಲಿ ಸಿಗ್ತಕ್ಕಂಥ ಈ ಒಂದು ದೇವಾಲಯ ನೀವೇನಾದ್ರು ನೋಡಬೇಕಂದ್ರೆ ವಿಸಿಟ್ ಮಾಡಿ. ಜೊತೆಗೆ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಬಜರಂಗಿ ಬಲಿ.